ಹೂವ ತಳೆದ ಗುಲಾಬಿ ಇಂದ ಮನಕಹುದೇನು, ನೋವೋ ಸಂತಸವೋ ನೋಡ ಮುಳ್ಳು ಬಾಳ್ಗೆ. ಹೂವೆ ದಿವ್ಯ ಕಿರೀಟ, ವಧುವೆ ಕಾಲ ಕಟಾಕ್ಷ, ಜೀವನದ ತಿರುಳಷ್ಟೆ ಮಂಕುತಿಮ್ಮ.
ನಾವು ಒಂದು ಗುಲಾಬಿ ಗಿಡವನ್ನು ನೋಡಿದ್ರೆ ಅದರಲ್ಲಿ ಮುಳ್ಳುಗಳಿರುತ್ತೆ, ಕೊನೆಗೆ ತುದಿಯಲ್ಲಿ ಒಂದು ಹೂವು ಅರಳಿರುತ್ತೆ. ನಮ್ಮ ಈ ಪ್ರಪಂಚದಲ್ಲಿರುವಂಥ ನಮ್ಮಂಥವ್ರ ಜೀವನನೂ ಕೂಡ ಹೀಗೆ ಅಂತ ಹೇಳ್ತಾ ಇದ್ದಾರೆ ಗುಂಡಪ್ಪನವರು. ಹೇಗೆ ಅಂತಂದರೆ, ಜೀವನದ ಉದ್ದಕ್ಕೂ ಬರೀ ಈ ಮುಳ್ಳುಗಳ ರೀತಿ ಒಂದು ರೀತಿ ತೊಂದರೆಗಳೇ, ಒಂದು ರೀತಿ ಕಷ್ಟಗಳಲ್ಲೇ ನಾವು ಜೀವನವನ್ನು ಸಾಗಿಸ್ತಾ ಇರ್ತೀವಿ. ಆದರೆ ಜೀವನದ ಅಂತಿಮ ಉದ್ದೇಶ ಇದೆಯಲ್ಲ, ಅದು ಆ ಗುಲಾಬಿಯ ಹೂವಿನಂತೆ ನಮ್ಮನ್ನು ಒಂದು ರೀತಿ ತಂಪಾದ ಶಾಂತಿಯುತವಾದ ವಾತಾವರಣಕ್ಕೆ ಕರ್ಕೊಂಡು ಹೋಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ಇಷ್ಟೆಲ್ಲ ನಮಗೆ ಕಷ್ಟಗಳು ಕಾರ್ಪಣ್ಯಗಳು ಬಂದರೂ ಕೂಡ ಕೊನೆಗೆ ನಮಗೆ ಶಾಂತಿ ಅನ್ನೋದು ಕಟ್ಟಿಟ್ಟ ಬುತ್ತಿ ಅನ್ನೋದು ಜೀವನದ ಅರ್ಥ ಅಂತ ಹೇಳ್ತಾ ಇದ್ದಾರೆ. ಜೀವನದ ಒಂದು ರೀತಿ ಮರ್ಮ ಅಂತ ಹೇಳ್ತಾ ಇದ್ದಾರೆ ಗುಂಡಪ್ಪನವರು. ಅದನ್ನು ಅರ್ಥ ಮಾಡ್ಕೊಳ್ಳೋಣ. ನಮಸ್ಕಾರಗಳು.